ರಾಜು ಜಿಲ್ಲಾ ಉತ್ಸವದ ಅಂಗವಾಗಿ ಇಂದಿನಿಂದ ಎರಡು ದಿನಗಳ ಕಾಲ ಮಕ್ಕಳ ಉತ್ಸವ ಮಕ್ಕಳ ಹಬ್ಬ ಕಾರ್ಯಕ್ರಮಗಳು ಆರಂಭವಾಗಿದ್ದು ರಾಜು ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಒಂದು ಮಕ್ಕಳ ಹಬ್ಬವನ್ನು ಇಂದು ಉದ್ಘಾಟಿಸಲಾಯಿತು ಇನ್ನು ಈ ವೇಳೆ ಮಕ್ಕಳ ಒಂದು ಮನರಂಜನೆಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮ್ಯಾಜಿಕ್ ಶೋ ಸೇರಿದಂತೆ ವಿವಿಧ ಪ್ರತ್ಯಕ್ಷತೆ ಮತ್ತು ಕಾರ್ಯಾಗಾರವನ್ನು ಮಾಡಲಾಗಿದ್ದು ಇದೇ ವೇಳೆ ಮಕ್ಕಳಿಗಾಗಿ ರೋಬೋಟಿಕ್ ಚಿಟ್ಟೆಗಳ ಒಂದು ಪ್ರದರ್ಶನ ಆಯೋಜನೆ ಮಾಡಲಾಗಿದೆ ಈ ಒಂದು ಪ್ರದರ್ಶನ ಮಕ್ಕಳನ್ನು ಸೆಳೆಯುತ್ತಿದೆ ರೋಬೊಟಿಕ್ ಚಿಟ್ಟೆಗಳ ಪ್ರದರ್ಶನದಲ್ಲಿ ಒಳಗೆ ವಿವಿಧ ರೀತಿಯ ಚಿಟ್ಟೆಗಳನ್ನು ರೋಬೊಟಿಕ್ ಯಂತ್ರಗಳಿಂದ ನಿರ್ಮಿಸಿ ಅಲ್ಲಿ ಅವುಗಳ ಚಲನೆ ಮಾಡುವಂತೆ ಮಾಡಿದ್ದು ಮಕ್ಕಳನ್ನು ಸಾಕಷ್ಟು ಆಕರ್ಷಿತ ಮಾಡುತ್ತಿದೆ Oh, <laughs> yeah. ಇಲ್ಲೂ ಕಾಣಿಸ್ತಾ ಇದ್ದಂದ್ರೆ ನಾನು ಈ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ನನಗೆ ಕಾಣಿಸ್ತಾ ಇದ್ದಂದ್ರೆ ನಾನು ಕೂಡ ಒಂದು ಬಳಿ ಮಟ್ಟದ ಈ ಒಂದು ರೈತರಿಗೆ ನಾನು ಪ್ರತ್ಯೇಕವಾಗಿ ನಾಡಕೇತರ ಉತ್ಸವವನ್ನು ರೈತರಿಗೆ ನಡೆದಿದ್ದೆ ನಾನು ಅಂದ್ರೆ ಅವರು ಹದಿಕ್ಕೊಂದು ವರ್ಷಗಳ ನಂತರ ಒಂದು ಮೊಟ್ಟ ಮೊದಲ ಬಾರಿಗೆ ಒಂದು ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ನಮ್ಮ ರೈತರಿಗೆ ಉತ್ಸವ ನಾಡಕ ನೀರಿನ ಯಾಕಂದ್ರೆ ಯಾರು ಬಂದ್ರೆ ಒಂದು ವರ್ಷ ಆಗಿಲ್ಲ ರೈಚೂರಿಗೆ ಅಷ್ಟೇ ನಾನು ನೀವು ಈ ತರ ಒಂದು ದೊಡ್ಡ ಪ್ರಮಾಣ ಮಟ್ಟದ ಉತ್ಸವದಲ್ಲಿ ನಾನು ಭಾಗಿಯಾಗಿದ್ದೀನಿ ರಾಯಚೂರು ಕೂಡ ನಮ್ಮ ಒಂದ ಸಿಟಿಗಳು ಮೈಸೂರು ಹುಬ್ಬಳ್ಳಿ ಧಾರವಾಡ ಅಂತ ಒಂದು ಐಟಿ ಸಿಟಿಗಳ ತರ ಒಂದೂರು ಸಿಟಿ ಮುಂಬೈ ತರ ನಮ್ಮ ರಾಯಚೂರು ರಾಯಚೂರು ನಮ್ಮ ರಾಯಚೂರು ಕೂಡ ಅದೇ ರೀತಿಯಾಗಿ ಬರ್ಲಿಕ್ಕೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ಪೋರ್ಟ್ಸ್ ಆಗಿರ್ಬೋದು ಎಜುಕೇಶನ್ ಎಲ್ಲ ಕ್ಷೇತ್ರಗಳಲ್ಲಿ ಕ್ಷೇತ್ರಗಳಿಗೂಗಳಲ್ಲಿಯೂ ನಮ್ಮ ರಾಜ್ಯ ಒಂದು ಉನ್ನತ ಮಟ್ಟಕ್ಕೆ ಬರಲಿ ಅಂತ ನಾನು ಎಲ್ಲರತ್ರಕೊಡ್ತಿದ್ದೀನಿ ಮೇಡಮ್ ತಮ್ಮ ಹೆಸರು ಶ್ರೀಮತಿ ಗಿರಿಜಾ ಹಾಗೂ ನಾನು ಕೂಡ ಕೃಷ್ಣ ರಾಮಕೃಷ್ಣ ಗುರುತಾಶ ಅವರ ಮಾಲ್ವಿ ತಾಲೂಕಿನ ಕುರುಡಿ ರಾಯಚೂರು ಹುಬ್ಬಳ್ಳಿಯ ಗೋಕರ್ಲ ಸೀಮಂತರದ ಸರ್ವೆ ನಂಬರ್ ಆರುನೂರ ನಲವತ್ತೇಳು ಬಾರು ಒಂದರಲ್ಲಿ ಇರುವ ಮೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನನ್ನು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಅನ್ಯವಾಗಿ ವರ್ಗಾವಣೆ ಮಾಡಲಾಗಿದೆ ಎಂಬ ಆರೋಪದ ಮೇಲೆ ಮಾಲ್ವಿ ತಾಲೂಕಿನ ಗೋಕರ್ಲ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿ ರಾಧಿಕಾ ವಿರುದ್ಧ ವಾರಸುದಾರರು ಸಹಾಯಕ ಆಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ ಹುಲಿಗೆಯಮ್ಮ ಗಂಡ ಹಾದೆಪ್ಪ ಲಕ್ಷ್ಮೀ ಗಂಡ ಯಮನಪ್ಪ ಧ್ಯಾನಮ್ಮ ಗಂಡ ನಾಯರಣ ಹಾಗೂ ಶಾಂಭವಿ ಗಂಡ ದುರ್ಗಪ್ಪ ಅವರು ಸಲ್ಲಿಸಿದ ದೂರಿನಂತೆ ಸದರಿ ಜಮೀನು ಅವರ ತಾಯಿ ತಿ ಯಲ್ಲಮ್ಮ ಗಂಡ ಮಲ್ಕಪ್ಪ ಅವರ ಹೆಸರಿನಲ್ಲಿದ್ದು ಅವರು ಇಪ್ಪತ್ತ್ ಹನ್ನೆರಡು ಎರಡ್ ಸಾವಿರದ ಹದಿನೇಳರಂದು ನಿಧನರಾಗಿದ್ದರು ತಾಯಿಯ ಮರಣದ ನಂತರ ಜಮೀನಿಗೆ ತಾವೇ ಕಾನೂನುಬದ್ಧ ವಾರಸುದಾರರಾಗಿದ್ದು ತಮ್ಮ ಹೆಸರಿಗೆ ಪಟ್ಟ ವರ್ಗಾವಣೆ ಆಗಬೇಕಿತ್ತು ಎಂದು ತಿಳಿಸಿದ್ದಾರೆ ಆದರೆ ಗ್ರಾಮ ಲೆಕ್ಕಾಧಿಕಾರಿ ರಾಧಿಕಾ ಅವರು ಲಂಚ ಪಡೆದು ಗೋಕರ್ಲ ಗ್ರಾಮದ ಕೆಲ ವ್ಯಕ್ತಿಗಳ ಹೆಸರಿಗೆ ಜಮೀನಿನ ಪಟ್ಟ ಮಾಡಿಕೊಟ್ಟಿದ್ದ ದೂರಿನಲ್ಲಿ ಆರೋಪಿಸಲಾಗಿದೆ ಜೊತೆಗೆ ತಮ್ಮ ಹೆಸರಿಗೆ ಪಟ್ಟ ಮಾಡಿಕೊಡುವುದಾಗಿ ಹೇಳಿ ಹಣ ಪಡೆದು ಮೋಸ ಮಾಡಿದ್ದಾರೆ ಎಂದು ಕೂಡ ಆರೋಪಿಸಲಾಗಿದೆ ಈ ಕುರಿತು ಸಂಬಂಧಪಟ್ಟ ಗ್ರಾಮ ಲೆಕ್ಕ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಜಮೀನನ್ನು ನಿಜವಾದ ವಾರಸುದಾರರ ಹೆಸರಿಗೆ ವರ್ಗಾಯಿಸಿಕೊಡಬೇಕು ಎಂದು ಸಹಾಯಕ ಆಯುಕ್ತರನ್ನು ವಾರಸುದಾರರು ಒತ್ತಾಯಿಸಿದ್ದಾರೆ ನಮ್ಮ ತಾಯಿಯವ್ರ ಹೆಸರಲ್ಲಿ ಪೂರ್ತಿ ಮಾಡಿ ನಮ್ಮ ತ ಅಜ್ಜಿಯವರು ತಿಳ್ಕೊಂಡು ಹೋಗಿದಾರೆ ಅದನ್ನು ನಮ್ಮ ತಾಯಿಯವರ ನಮ್ಮ ತಾಯಿಯವರು ನಮ್ಮ ಚಿಕ್ಕಮ್ಮನವ್ರು ಮೂವರು ನಮ್ಮ ತಾಯಿಯವರು ನಾಲ್ಕು ಮಂದಿ ಗಣ್ಮಕ್ಳು ಯಾರೂ ಇಲ್ಲ ಅದನ್ನು ಪೂರ್ತಿ ಮಾಡಿದೆ ಅಂತಂದು ಕುರ್ಕಣ ಹತ್ರ ಹೋಗಿದ್ದೆ ಅವ್ರು ಹತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟರು ಆಧಾರ್ ಪ್ರೂಫ್ ಕೊಟ್ಟಿದ್ದೀನಿ ನಾಲ್ಕು ಮಂದಿ ಆಧಾರ್ ಪ್ರೂಫ್ ಕೊಟ್ಟಿದ್ದೀನಿ ಪೂರ್ತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹತ್ತು ಸಾವಿರ ರೂಪಾಯಿ ತರಿಸ್ಕೊಂಡಿದ್ರು ಅವರು ಈಗ ಅದನ್ನೇ ನಮಗೆ ಮಾಡೋದು ನಾವು ಬನ್ನಿ ಅಂತ ಹೆಚ್ಚು ಮಂದಿ ಎಷ್ಟು ಮಂದಿಗೆ ಪೋತಿ ಮಾಡಿದ್ದಾರೆ ಈ ಪೋತಿ ಅಂತ ಮಾಡಿದ್ದಾರೆ ನಮ್ಗೆ ಅನ್ಯಾಯ ಆಗಿದೆ ನಮ್ಗೆ ನ್ಯಾಯ ದರ್ತಾರೆ ಗೋರ್ಕಲ್ ಗೋರ್ಗಲ್ ಪಂಚಾಯತ್ ಮನಿ ಮನವಿ ಸರ್ ಇವಾಗ ಏನಾಗಬೇಕು ನೋಡ್ಕಲ್ ನಮಗೆ ಮೂರು ಹೆಸರು ಅನ್ಯಾಯ ಆಗಿದೆ ನಮ್ಮ ಹೆಸರಿನಾಗ ಮಾಡಿಕೊಡ್ಬೇಕು ನ್ಯಾಯದೊಡ್ಬೇಕು ಹೋರ್ಡಿ ಇದು ಗೋರ್ಕಲ್ ಸೀಮ ಗೋರ್ಕಲ್ ಪಂಚಾಯತಿ ಗ್ರಾಮ ಪಂಚಾಯಿತಿ ವಿಷಯ ಏನಪ್ಪ ಅಂತಂದ್ರೆ ವಿನ ಭಜಿ ಜಮೀನನ್ನು ಭಜಂತ್ರಿ ಒಂದು ಜಾಸ್ತಿ ಒಂದು ಜಮೀನನ್ನು ಏನು ಮಾಡಿದ್ದಾರೆ ಅಂತಂದರೆ ಪಿ ಜನ ಇನ್ನವ್ರಿಗೆ ಪೂಜೆ ಮಾಡಿಬಿಟ್ಟಿದ್ದಾರೆ ಅದು ಹೆಂಗಪ್ಪ ಮಾಡಿದ್ದಾರೆ ಅಂದರೆ ಫಸ್ಟು ಎಲ್ಲಮ್ಮ ಗಂಡ ಮಲ್ಟಪ್ಪ ಅಂತೇಳಿಬಿಟ್ಟು ಇವ್ರ ಹೆಸರಲ್ಲಿ ಜಮೀನಿಗೆ ಫಸ್ಟು ಇವರು ಇವ್ರೇನಾದ್ರೆ ಡೆತ್ತಾಗಿದ್ದಾರೆ ಮರಣ ಹೊಂದಿದ್ದಾರೆ ಮರಣ ಮೇಲೆ ಈ ಪೂಜೆಗೆ ಇನ್ನು ಇವತ್ತಿಯಾದ ಹೆಣ್ಮಕ್ಳು ಇದ್ದಾರೆ ನಾಲ್ಕು ಜನ ಅವ್ರ ಹೆಸರು ಏನಪ್ಪ ಅಂತಂದ್ರೆ ವಿನ ಫಸ್ಟು ಬಿ ಅಮ್ಮ ಗಂಡ ಆಜಪ್ಪ ಆಮೇಲೆ ಲಕ್ಷ್ಮಿ ಗಂಡ ಯಮುನಪ್ಪ ದೇವಮ್ಮ ಗಂಡ ನಾರಾಯಣ ಶಾಂಬೇವಿ ಗಂಡ ದುರ್ಗಪ್ಪ ಇವರು ಎಲ್ಲಮ್ಮ ಗಂಡ ಮಲ್ಟಪ್ಪ ಇವ್ರ ಮಕ್ಕಳು ಇವರು ನಾಲ್ಕು ಜನ ಹೆಣ್ಮಕ್ಳು ಇವ್ರು ನಾಲ್ಕು ಜನಕ್ಕೆ ಹೆಣ್ಮಕ್ಳಿಗೆ ಕೋಚಿ ನಾವು ಆಧಾರ್ ಕಾರ್ಡನ್ನು ಕೊಟ್ಟಿದ್ದೀವಿ ಆಮೇಲೆ ಅವರು ನಮ್ಮ ಕಡೆಯಿಂದ ಒಂದು ಹತ್ತು ಸಾವಿರ ದುಡ್ಡು ಸಮಸ್ಯೆಗೂ ಫೋನ್ಪೇಗೆ ಹಾಕ್ಸ್ಕೊಂಡಿದ್ದಾರೆ ಯಾರು ಹಾಕ್ಸ್ತಾರೆ ಯಾರು ಫೋನ್ಪೇ ಮಾಡಿಸ್ತೀವಿ ಗೊತ್ತಿಲ್ಲ ನಮ್ಮ ಹತ್ರ ದಾಖಲೆ ಇದ್ದಾವೆ ಆಮೇಲೆ ಇವು ಮಾಡಿಸ್ಕೊಂಡವ್ರ ಯಾರು ಯಾರಂತದ್ರ ಈಗಿನ ಆ ಪಂಚಾಯತ್ ಇವ್ರು ಗೋಕರ್ಲ್ ಗ್ರಾಮ ಲೆಕ್ಕಾಧಿಕಾರಿ ಆದಂಥ ರಾಧಿಕಾ ಇವರು ಗೋಕಲ್ ಗ್ರಾಮದ ನಾಯಂಗ ಜನ ನಾಯ ನಾಯಕ ಜನ ಸೇರಿದ ಈರನ ತಂದೆ ಹನುಮಯ್ಯ ಆಮೇಲೆ ಸಾಬಯ್ಯ ತಂದೆ ಅನ್ಮಯ್ಯ ವೀರೇಶ್ ತಂದೆ ಮುಷನಪ್ಪ ಆಮೇಲೆ ಇವರು ಜಯ್ಯಮ್ಮ ಗಂಡ ವೇಗೋತ್ತೋರು ಇವ್ರುಗಳಿಗೆ ಏನು ಮಾಡಿಬಿಟಿದ್ರೆ ಇವ್ರಿಗಾಗೋಂಥದ್ದು ಒಂದು ಕೋಚಿಂಗ್ ಆಸ್ತೇನೆ ಮಕ್ಕಳಿಗಾಗೋಂಥದ್ದನ್ನ ಬೇರೆ ಎಷ್ಟು ಜನ ಖಾತೆಗಳಿಗೆ ಪಾಠ ಮಾಡಿಬಿಟ್ಟಿದ್ದಾರೆ ಆಮೇಲೆ ಲೆಕ್ಕ ಈ ಗ್ರಾಮ ಲೆಕ್ಕಾಧಿಗಾದಂಥ ರಾಜಕೀಯವರು ಹೆಸರಿನ ಮೇಲೆ ಮಾಡಿಕೊಳ್ಳ ಹಣಪ್ಪನೂ ಕೊಡೋ ಒಟ್ಟು ನಾವು ಒಂದು ಆರೋಪ ಮಾಡಕತ್ತೀವಿ ನಾವು ಬಟ್ ನಮಗೇನಂತಂದ್ರೆ ಈ ನಾ ಇವ್ರಿಗೆ ಕೋತಿ ಕಾತಿದ್ದ ಇವ್ರಿಗೆ ವಾಪಸ್ ಅವ್ರಿಗೆ ಮತ್ತೆ ನ್ಯಾಯ ವಹಿಸ್ಬಿಡ್ಬೇಕು ಅವ್ರಿಗೆ ಏನಂತ ಜಮೀನ ಅವ್ರಿಗೆ ತಿರುಗಿಸಿ ತಿರುಗಿಸಿ ಕೊಡ್ಬೇಕಂತ ಕೇಳ್ತಾ ಅಷ್ಟೇ ತಮ್ಮ ಹೆಸರ ರವಿಕುಮಾರ್ ಅಂತ ಹೇಳಿ ರಾಯಚೂರು ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಡೆದೊರೆ ನಾಡು ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಮಕ್ಕಳ ಹಬ್ಬವನ್ನು ಜಿಲ್ಲಾ ಅಧಿಕಾರಿಗಳು ಉದ್ಘಾಟನೆ ಮಾಡಿದರು ಇದೇ ಒಂದು ವೇದಿಕೆಯಲ್ಲಿ ಮಕ್ಕಳಿಗಾಗಿ ಮ್ಯಾಜಿಕ್ ಶೋ ಒಂದನ್ನು ಏರ್ಪಡಿಸಲಾಗಿತ್ತು ಈ ಒಂದು ಮ್ಯಾಜಿಕ್ ಶೋನಲ್ಲಿ ಮಂಗಳೂರು ಮೂಲದ ಪ್ರಖ್ಯಾತ ಮ್ಯಾಜಿಷಿಯನ್ ಕುದ್ರಳ್ಳಿ ಗಣೇಶ್ ಅವರು ಮ್ಯಾಜಿಕ್ ಶೋ ಮಾಡಿ ತೋರಿಸಿದರು ಇವರ ಮ್ಯಾಜಿಕ್ ಶೋ ನೋಡುತ್ತಿದ್ದ ವಿದ್ಯಾರ್ಥಿಗಳು ಸಾಕಷ್ಟು ಮನರಂಜನೆಯನ್ನು ಪಡೆದು ಅಚ್ಚರಿಗೆ ಒಳಗಾದರು ಯೌವನ ರೀತಿಯಾಗಿ ಇವರು ಮ್ಯಾರಿಕ್ ಶೋ ಮಾಡುತ್ತಾರೆ ಎಂಬ ನಿಟ್ಟಿನಲ್ಲಿ ಒಂದು ಗಂಟೆಗಳ ಕಾಲ ತಮ್ಮ ಮುಂದುವರೆ ಮುಂದುವರೆಸಿದರು ಹಲವು ಶಾಲೆ ವಿದ್ಯಾರ್ಥಿಗಳನ್ನು ಕೂಡ ವೇದಿಕೆಗೆ ಕರೆದು ಅವರಿಂದಲೂ ಕೂಡ ಮ್ಯಾಜಿಕ್ ಶೋ ಮಾಡಿಸಿದ್ದು ಮಕ್ಕಳಿಗೆ ಸಾಕಷ್ಟು ಮನರಂಜನೆಯನ್ನು ನೀಡಿತು ರಾಯಚೂರು ಜಿಲ್ಲೆಯಲ್ಲಿ ಫೆಬ್ರವರಿ ಐದು ಆರು ಏಳರಂದು ಮೂರು ದಿನಗಳ ಕಾಲ ಜರುಗಲಿರುವ ಎಡದೊರೆ ನಾಡು ರಾಯಚೂರು ಜಿಲ್ಲಾ ಉತ್ಸವಕ್ಕೆ ರಾಯಚೂರು ನಗರ ಸಿಂಗಾರಗೊಳ್ಳುತ್ತಿದೆ ನಗರದ ಮುಖ್ಯ ರಸ್ತೆಗಳಲ್ಲಿ ಕೆಂಪು ಹಳದಿ ಬಾವುಟಗಳು ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಆರ್ ವಿರುದ್ಧ ಬಾಬು ಜಗನ್ ಜೀವನ್ ರಾಮೃತ ಅಂಬೇಡ್ಕರ್ ವೃತ್ತ ವೃತ್ತದಿಂದ ಅವರಿಗೆ ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಅಲಂಕಾರ ಮಾಡಲಾಗಿದೆ ಇನ್ನು ವಿವಿಧ ಲೈಟಿಂಗ್ಗಳ ಅಲಂಕಾರವೂ ಕೂಡ ಮಾಡಲಾಗುತ್ತಿದ್ದು ಮೂರು ದಿನಗಳ ಕಾಲ ರಾಯಚೂರು ನಗರದ ಪ್ರಮುಖ ಬೀದಿಗಳು ಜಗಮಗಿಸಲಿವೆ ಎಡದೊರೆನಾಡು ರಾಜು ಜಿಲ್ಲಾ ಉತ್ಸವ ಎರಡು ಸಾವಿರದ ಇಪ್ಪತ್ತಾರರ ನಿಮಿತ್ತ ಜಿಲ್ಲಾ ಆಡಳಿತ ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ಅದ್ದೂರಿ ಮಕ್ಕಳ ಹಬ್ಬಕ್ಕೆ ಜಿಲ್ಲಾ ಅಧಿಕಾರಿಗಳಾದ ನಿತೀಶ್ ಕೆ ಅವರು ಇಂದು ಚಲನೆ ನೀಡಿದರು ಈ ಹಬ್ಬಕ್ಕಾಗಿ ನಗರದ ಮಹಾತ್ಮ ಗಾಂಧೀಜಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲೆಯ ಬೇರೆ ಬೇರೆ ಶಾಲೆಯ ಮಕ್ಕಳು ಕಿಕ್ಕಿರಿದು ಸೇರಿದರು ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾಧಿಕಾರಿಗಳು ಮಾತನಾಡಿ ಸಾರ್ವಜನಿಕರ ಸಲಹೆ ಮತ್ತು ಮಕ್ಕಳಿಗಾಗಿಯೇ ನಾವು ರಾಯಚೂರು ಉತ್ಸವದಲ್ಲಿ ಮಕ್ಕಳ ಕಾರ್ಯಕ್ರಮಗಳಿಗೆ ಏರ್ಪಾಡು ಮಾಡಿದ್ದೇವೆ ಸಾರ್ವಜನಿಕ ಸಂಘ ಸಂಸ್ಥೆಗಳ ಶಿಕ್ಷಣ ಸಹಕಾರ ಪರಿಶ್ರಮದಿಂದ ಈ ಮಕ್ಕಳ ಹಬ್ಬ ನಡೆಯುತ್ತಿದೆ ಮನರಂಜನೆ ಜೊತೆಗೆ ಜ್ಞಾನ ಸಂಪಾದನೆಗೆ ಸಹ ಇಲ್ಲಿ ಅವಕಾಶ ಕಲ್ಪಿಸಲಾಗಿದೆ ಈ ಕಾರ್ಯಕ್ರಮಕ್ಕೆ ಮಕ್ಕಳನ್ನು ಕರೆತಂದು ಸಹಕರಿಸಿದ ರಾಯಚೂರು ಜಿಲ್ಲೆಯ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನೆಗಳ ತಿಳಿಸುವೆ ಮಕ್ಕಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳಬೇಕು ಎಂದು ಎಲ್ಲ ಶಾಲೆಗಳ ಶಿಕ್ಷಕ ಶಿಕ್ಷಕಿಯ ಶಿಕ್ಷಕಿಯರಲ್ಲಿ ಮನವಿ ಮಾಡಿವೆ ಎಂದರು ಈ ಕಾರ್ಯಕ್ರಮದಲ್ಲಿ ಸಹಯೋಗ ಮಾಡುವ ಎಲ್ಲ ಶಾಲಾ ಶಿಕ್ಷಣ ಇಲಾಖೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ ಅದೇ ರೀತಿಯಲ್ಲಿ ಇವತ್ತು ಆಡ್ತಾ ಇದೆ ಇಲ್ಲಿ ಮನೋರಂಜನ್ ಜೊತೆಗೆ ಶಿಕ್ಷಣ ರಿಲೇಟೆಡ್ ಕೂಡ ಚಟುವಟಿಕೆಗಳು ಆಗ್ತಾ ಇದೆ ದಿವಸ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ ಕಾರ್ಯಕ್ರಮ ಈ ಕಾರ್ಯಕ್ರಮದ ಯಶಸ್ವಿ ಅಭಿಮಾನಿಗಳು ಈ ಕಾರ್ಯಕ್ರಮದ ಹತ್ತು ಪತ್ತಿಗೆ ದೇಶವಾಗಲಿ ನಂದನ ಅಂದು ಪ್ರೇಮದ ಎತ್ತಿಕೊಳ್ಳಲಿ ಭೂಮಿ ತಾಯಿ ಈ ಕಾರ್ಯಕ್ರಮವನ್ನು ವಿರುತ್ತವಾಗಿ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ ಎಲ್ಲ ಗಣ್ಯ